ಇದು ಮಂಡೇ ಶಿವನ ಟೆಂಪಲಿಗೆ ಹೋಗಿದ್ದೆ ಅದರದ್ದು. ಅಲ್ಲಿ ಯಾವಾಗಲೂ ಬಿಲ್ಪತ್ರೆ ಮಾರ್ತಿರ್ತಾರೆ, ಬಿಲ್ಪತ್ರೆ ಎಲ್ಲ ಸಿಗುತ್ತೆ. ಇದು ಶಿವನ ದೇವಸ್ಥಾನ. ಗೈಸ್, ಏನು ಗೊತ್ತಾ, ಇವತ್ತು ಬ್ರಹ್ಮಕಮಲ ಹರಳುತ್ತೆ ಹರಳುತ್ತೆ ಅಂದ್ಕೊಂಡು ಹೋದೆ. ಇವಾಗ ತಾನೇ ನನಗೆ ಜಸ್ಟ್ ಹಂಗೆ ಅನ್ನಿಸ್ತಾಯಿತ್ತು, ಮೇ ಬಿ ಅರಳಿರ್ಬೋದೇನೋ ನೋಡೋಣ ಅಂತ ಬಂದೆ. ಅಂತೂ ಇಂತೂ ನಿಮಗೆಲ್ಲ ತೋರಿಸೋಕ್ಕೆ ಅವಕಾಶ ಆಯಿತು. ಇದು ತುಂಬ ಚಿಕ್ಕದು, ಇನ್ನೊಂದು ಬಿಟ್ಟಿತ್ತು ಇದು, ಇದರಲ್ಲಿ ಇನ್ನೊಂದು ಬಿಟ್ಟಿತ್ತು, ಅದು ಕಿತ್ತಿ ನನ್ನ ಮಗಳು ಮುಡಿಸಿದ್ದಾಳೆ. ಇದು ನೋಡಿ ಎಷ್ಟು ಚೆನ್ನಾಗಿ ಅರಳಿದೆಯಲ್ಲ, ಎಷ್ಟು ಆರಾಮ ಬರ್ತಿರುತ್ತೆ ಗೊತ್ತಾ, ಘಮ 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 ಅಂತಿರುತ್ತೆ. ಈಗಲೂ ಆರಾಮ ಬರ್ತಾಯಿದೆ. ಈ ಕಿತ್ತಿ ಈಗ ಪೂಜೆ ಮಾಡಿ ಕಿತ್ತಿ ಫೋಟೋಗೆ ಮುಡಿಸ್ತೇನೆ. Thank god, ಟೈಮಿಗೆ ಕರೆಕ್ಟಾಗಿ ಜ್ಞಾಪಕ ಬಂದಿದ್ದಕ್ಕೆ thank you ದೇವರೇ. ನೋಡಿ ಎಷ್ಟು ಚೆನ್ನಾಗಿ ಹರಡಿದೆ. ಇದೇನು ಗೊತ್ತಾ, ಬ್ರಹ್ಮಕಮಲ ಅಂದರೆ ಬ್ರಹ್ಮನ ಹೊಕ್ಕುಳಿಯಿಂದ ವಿಷ್ಣು ಇರ್ತಾನಲ್ವ, ಅದೇ ಶೇಪ್ ಇದೆ ಒಳಗಡೆ, ಒಳಗಡೆ ಅದೇ ಶೇಪ್. ಗೈಸ್, ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಈ ಹೂವು ಅರಳಿದೆ. ಬ್ರಹ್ಮಕಮಲ ಮುಡಿಸ್ದೆ ಕಳಿಸಿ. ಏನು ಗೊತ್ತಾ ಗೈಸ್, ಈ ಸ್ಲ್ಯಾಬ್ ಇದೆಯಲ್ಲ ಕಲ್ಲು, ಇದನ್ನು ಬಂದು ಈ ಕಡೆ ಇಟ್ಟಿದ್ರು, ಈ ಕಡೆ ಇಟ್ಟಿದ್ರು ದಕ್ಷಿಣಕ್ಕೆ, ದಕ್ಷಿಣಕ್ಕೆ ಇರಬಾರ್ದಂತೆ. ನೋಡಿ, ಬ್ರಹ್ಮಕಮಲ ಅಂದರೆ ಏನು ಗೊತ್ತಾ, ಈ ಬ್ರಹ್ಮನ ಕ್ಯಾಪ್ಚರ್ ಮಾಡೋಕ್ಕೂ ಬರಲ್ಲ ಹೋಗಲ್ಲ. ಬ್ರಹ್ಮನ ಹೊಕ್ಕಳಲ್ಲಿ ವಿಷ್ಣು ಇರೋದಲ್ವಾ, ಅದೇ ಥರ ಇದೆ ನೋಡಿ ಶೇಪ್ ಇದೆ. ಒಳಗೆ ಅಬ್ಸರ್ವ್ ಮಾಡ್ಬೇಕು ನೀವು, ಶೇಪು ಅದೇ ಥರ ಇದೆ. ಏನು ಗೊತ್ತಾ ಗೈಸ್, ಈಗ ಇದರಲ್ಲಿ ಕಷಾಯನ ಹಿಂಗೆ ಕುಡಿತಾ ಕ್ಯಾಪ್ಚರ್ ಮಾಡಿದೆ ಆಯಿತಾ, ಆದರೆ ಅದು ಕ್ಯಾಪ್ಚರೇ ಆಗಿಲ್ಲ. ಕರ್ಮ. ಧನಿಯಾ ಜೀರಿಗೆ ಕಷಾಯ ಕುಡಿದೆ, ಅದನ್ನೇ ಕ್ಯಾಪ್ಚರ್ ಮಾಡಿದೆ. ಕ್ಯಾಪ್ಚರ್ ಆಗಿದೆ ಅಂದ್ಕೊಂಡ್ರೆ ಕ್ಯಾಪ್ಚರೇ ಆಗಿಲ್ಲ.
ಇಲ್ಲ, ಕಳಸಕ್ಕೆ ಮುಡಿಸ್ತೀನಿ, ಕಳಸದ ಚೊಂಬಿಗೆ ಹಾಕ್ತೀನಿ. ಅಲ್ಲಾದರೆ ನೀರಿರುತ್ತೆ, ಘಮ ಘಮ ಅಂತ ಇರುತ್ತೆ. ಏನು ಗೊತ್ತಾ ಗೈಸ್, ಇದು ಬ್ರಹ್ಮಕಮಲ ತೋರಿಸ್ತೀನಿ ರೀ. ದೇವ್ರ ಮನೇಲಿ ತೋರಿಸಿದ್ನಲ್ಲ ಸ್ಲ್ಯಾಬು, ಅದೇ ಕಲ್ಲು ಪೂಜೆ ಮಾಡೋಕ್ಕೆ ಅಂತ ಕಲ್ಲು ಇಟ್ಟಿರ್ತಾರಲ್ಲ, ಅದನ್ನು ಈ ಮನೇಲಿ ಏನು ಮಾಡಿದ್ರು ಅಂದರೆ ದಕ್ಷಿಣ ದಿಕ್ಕಿಗೆ ಇಟ್ಬಿಟ್ಟಿದ್ರು. ದಕ್ಷಿಣ ದಿಕ್ಕಲ್ಲಿ ಫೋಟೋಗಳನ್ನ ಇಟ್ಟು ದೀಪ ಇಟ್ಟು ಪೂಜೆನ, ದೀಪಾರಾಧನೆ ಆಗಲಿ ಪೂಜೆನೇ ಆಗಲಿ ಮಾಡಬಾರ್ದಂತೆ. ಈ ಮನೇಲಿದ್ದವರು ಮೂರು ವರ್ಷ ಅದೇ ಥರ ದಕ್ಷಿಣ ದಿಕ್ಕಲ್ಲೇ ಪೂಜೆ ಮಾಡ್ಕೊಂಬಂದಿದ್ದಾರೆ. ದಕ್ಷಿಣ ದಿಕ್ಕು ಬಂದು ಯಮನ ದಿಕ್ಕು ಅಂತಾರೆ. ದಕ್ಷಿಣಾಮೂರ್ತಿದು ಮತ್ತು ಆಂಜನೇಯನ ಫೋಟೋ ಬೇಕಾದರೆ ದಕ್ಷಿಣ ಗೋಡೆಗೆ ಇಡ್ಬೋದು. ಅದಕ್ಕೆ ನಾನು ಏನು ಮಾಡಿದೆ ಗೊತ್ತಾ, ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ಆ ಕಲ್ಲನ್ನು ಲಕ್ಕಿಲಿಯೇ ಆ ಕಲ್ಲನ್ನು ಸಿಮೆಂಟಲ್ಲಿ ಹಾಕಿ ಕಟ್ಟಿರಲಿಲ್ಲ ಅವರು. ಪೇಸ್ಟ್ ಬರುತ್ತಲ್ಲ, ಆ ಥರ ಪೇಸ್ಟನ್ನು ಅಂಟಿಸಿದ್ರು ನಮ್ಮ ಪುಣ್ಯಕ್ಕೆ. ಅದನ್ನು ತೆಗೆಸ್ಬಿಟ್ಟು ನಾನು ಈ ಪೂರ್ವಕ್ಕಿಟ್ಟೆ. ನಾವು ಖಾಲಿ ಮಾಡಿದ್ರು ಕೂಡ ಬರೋರ್ಗಾದರೂ ಅನುಕೂಲ ಆಗುತ್ತೆ. ಆ ಲಾಸ್ಟು ಇದ್ರಲ್ಲ ಅವರು, ಅವರು ಅದೇ ಕಲ್ಲಲ್ಲಿ ದಕ್ಷಿಣ ದಿಕ್ಕಲ್ಲಿ ಮೂರು ವರ್ಷ ಪೂಜೆ ಮಾಡಿದಾರಂತೆ. ಎಲ್ಲ ಜ್ಯೋತಿಷಿಗಳು, ಎಲ್ಲ ವಾಸ್ತು ತಜ್ಞರು ಹೇಳೋ ಪ್ರಕಾರ ದಕ್ಷಿಣ ದಿಕ್ಕಲ್ಲಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ನನಗೆ ಈ ಥರ ಮಾಡಬಾರ್ದು ಅಂತ ನನ್ನ ಮೈಂಡಿಗೆ ಬಂದುಬಿಟ್ರೆ ನಾನು ಮಾಡಲ್ಲ. ಅದೇನೇ ಇದ್ದರೂ ಅದು ನಾನು ಎಷ್ಟೇ ಕಷ್ಟ ಆದರೂ ಚೇಂಜ್ ಮಾಡ್ಕೊಂಬಿಡ್ತೀನಿ. ಈಗ ಬೆಂಕಿಪಟ್ಟಣನ ಹಾಗೆ ಇಡಬಾರ್ದು, ಎಲ್ಲಿ ಬೇಕಲ್ಲಿ ಇಡಬಾರ್ದು. ಅದನ್ನು ಬಟ್ಟೆಯಲ್ಲೇ ಸುತ್ತಿಟ್ಟು, ದೇವ್ರ ಮನೆಯಲ್ಲಿ ಬಟ್ಟೆಯಲ್ಲೇ ಸುತ್ತಿಟ್ಟು ಇಡಬೇಕು ಅಂತಾರೆ. ನನ್ನ ಮಗಳು ಹಿಂಗೆ ಪೂಜೆ ಮಾಡಲು ಹಾಕಿರ್ತೀನಿ, ಅವಳು ಅಲ್ಲಲ್ಲೇ ಹಾಕ್ಬಿಟ್ಟಿರ್ತಾಳೆ. ನಾನು ಬಟ್ಟೆಯಲ್ಲಿ ಸುತ್ತೇ ಅದು ಹಾಕಬೇಕು. ಇದು ಮಾಡಬಾರ್ದು ಅಂದರೆ ಅದು ನಾನು ಮಾಡಲ್ಲ. ಅದು ಮಾಡಲೇಬೇಕು ಅಂದರೆ ನನಗೆ ಅದು ಎಷ್ಟೇ ಕಷ್ಟ ಆದರೂ ನಾನು ಮಾಡ್ತೀನಿ. ದೇವರಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅಂದರೆ ಕೇತು ಗುರು ಎರಡು ಕಾಂಬಿನೇಷನಲ್ಲಿದ್ದಾಗ ದೇವ್ರ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ, ದೇವ್ರ ಬಗ್ಗೆ ಜಾಸ್ತಿ ಇಂಟ್ರೆಸ್ಟು, ದೇವಸ್ಥಾನಗಳಿಗೆ ಹೋಗೋದು, ದೇವ್ರಿಗೋಸ್ಕರ ಖರ್ಚು ಮಾಡೋದು, ಇದೆಲ್ಲ ಕೇತು ಗುರು ಕಾಂಬಿನೇಷನಲ್ಲಿದ್ದಾಗ ನಮಗೆ ಈ ಥರ ಫಲಗಳು ಸೂಚಿಸ್ತವೆ. ಆ ಥರ ಮನಸ್ಥಿತಿಗಳು ನಮಗೆ ಬರುತ್ತೆ. ಆ ಮನಸ್ಥಿತಿಯ ಮುಖಾಂತರ ಆ ಥರ ಕೆಲಸಗಳನ್ನ ನಾವು ಮಾಡ್ತೀವಿ. ಎಲ್ರಿಗೂ ಒಂದೇ ಯೋಚನೆಗಳು ಬರೋಲ್ಲ, ಎಲ್ಲರೂ ಒಂದೇ ಥರ ಇರೋಲ್ಲ. ಯಾಕೆ ಅಂದರೆ ಎಲ್ಲ ಗ್ರಹಗಳು ನಮ್ಮ ಮೇಲೆ ಇಂಪ್ಯಾಕ್ಟ್ ಆಗ್ತವೆ. ನಮ್ಮ ಮೇಲೆ ಪ್ರಭಾವವನ್ನು ಬೀರಿದಾಗ ಆ ಕಾಲಕ್ಕೆ ತಕ್ಕಂತೆ ನಮ್ಗೆ ಆ ಬುದ್ಧಿಗಳು ಬರ್ತವೆ. ಎಲ್ಲ ಗ್ರಹಗಳು ನಾವು ಮಾಡೋ ಕೆಲಸಗಳೇ, ಒಳ್ಳೆಯ ಕೆಲಸಗಳೇ ಗ್ರಹಗಳ ಮೇಲೆ ಪರಿಣಾಮ ಬಿದ್ದು ನಮಗೆ ಒಳ್ಳೆಯ ಫಲಗಳಾಗಿ ಕೊಡ್ತವೆ.